Hi hello welcome back to my channel R G Tayloring ಕ್ಲಾಸ್ಗೆ ಸ್ವಾಗತ. ಫ್ರೆಂಡ್ಸ್, ನೀವೇನಾದರೂ ಮನೆಯಲ್ಲೇ ಸ್ಟಿಚ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಟೈಲರಿಂಗ್ ಕ್ಲಾಸ್ ಸಹ ಮಾಡ್ಬೋದು. ಟೈಲರಿಂಗ್ ಕ್ಲಾಸ್ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ, ಹಾಗೆ ಮನೆಯಲ್ಲೇ ಸ್ಟಿಚ್ ಮಾಡ್ತಾ ಇರೋರು ಟೈಲರಿಂಗ್ ಕ್ಲಾಸನ್ನು ಮಾಡೋದ್ರಿಂದ ಎಷ್ಟು ಲಾಭ ಇದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಇದು ನಾನು ಟೈಲರಿಂಗ್ ಮಾಡೋವಂಥ ರೂಮು. ಫಸ್ಟ್ ಸ್ಟಾರ್ಟಿಂಗು ಒಂದು ನಾನು ಫಸ್ಟ್ ಹೊಲಿತಿರೋವಂಥ ಹೈ ಸ್ಪೀಡ್ ಮಿಷನ್ ಇಟ್ಟಿದ್ದೀನಿ. ಅಲ್ಲೇ ಇನ್ನೊಂದು ಜಾಕ್ ಮಿಷನ್ ಇದೆ, ಇಲ್ಲಿ ಒಬ್ಬರು ಹೊಲಿತಾರೆ. ಇದು ಮನೆಯಿಂದ ಹೊರಗಡೆ ನಾನು ಟೈಲರಿಂಗ್ಗೋಸ್ಕರ ಮಾಡ್ಕೊಂಡಿರೋಂತಹ ರೂಮು. ನಾವು ಇರೋದು ಬಾಡಿಗೆ ಮನೆ ಆದರೂ ನಾವು ಎಕ್ಸ್ಟ್ರಾ ಒಂದು ರೂಮನ್ನು ಟೈಲರಿಂಗಿಗಾಗಿ ಇಟ್ಕೊಂಡಿದ್ದೀನಿ. ಮತ್ತು ಟೈಲರಿಂಗ್ ಕ್ಲಾಸ್ ನಾನು ಮನೆಯಿಂದ ಹೊರಗಡೆ ಬೇರೆ ಕಡೆ ಮಾಡ್ತಾಯಿದ್ದೆ, ಆದರೆ ನನಗದು ಸ್ವಲ್ಪ ಸರಿಯಾಗಲಿಲ್ಲ. ಕಸ್ಟಮರ್ ಬಂದವರು ನಾನಿಲ್ಲ ಅಂತ ಹಾಗೆ ಹೋಗ್ತಿದ್ರು. ಹಾಗಾಗಿ ನಾನೀಗ ಮನೆಯಲ್ಲೇ ಟೈಲರಿಂಗ್ ಕ್ಲಾಸನ್ನು ಮಾಡ್ತೇನೆ, ಸ್ಟಿಚಿಂಗ್ ಮಾತ್ರ ಹೊರಗಡೆ ಮಾಡ್ತೀನಿ. ಇದು ನಮ್ಮ ಟೈಲರಿಂಗ್ ರೂಮು ನೋಡಿ, ಈ ರೀತಿ ಇದೆ. ಇಲ್ಲಿ ಇಬ್ಬರು ಸ್ಟಿಚ್ ಮಾಡ್ತಾರೆ, ನಾನು ಮತ್ತು ಇನ್ನೊಬ್ಬರು, ಇಲ್ಲಾಂದರೆ ಇನ್ನೊಬ್ಬ ಇನ್ನಿಬ್ಬರು ಹುಡುಗಿಯರು ಸ್ಟಿಚ್ ಮಾಡ್ತಾರೆ. ಈಗ ಮನೆ ಒಳಗಡೆ ಫಸ್ಟ್ ಎಂಟ್ರೆನ್ಸ್ ಆಗ್ತಿರಂಗೆ ಆಪೋಸಿಟ್ ಆಪೋಸಿಟಲ್ಲಿ ಎರಡು ಮಿಷನ್ ಇಟ್ಟಿದ್ದೀನಿ. ಒಟ್ಟು ನನ್ನ ಹತ್ರ ಎಂಟು ಮಿಷನ್ ಇದೆ, ನನ್ನ ಮಿಷನು ಸೇರಿ ಒಂಬತ್ತು ಮಿಷನ್ ಇದೆ. ನೋಡಿ, ಈ ಕಡೆ ಎರಡು ಮಿಷನು, ಈ ಕಡೆ ಎರಡು ಮಿಷನು. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಆಗ್ತಿರುವಾಗಲೇ ಎರಡು ಮಿಷನ್, ನಾಲ್ಕು ಮಿಷನ್ನು ಇಟ್ಟಿದ್ದೀನಿ. ಸ್ವಲ್ಪ ಓಡಾಡೋಕ್ಕೆ ಜಾಗ ಮತ್ತು ಕಟಿಂಗ್ ಮಾಡೋದಕ್ಕೂ ಸಹ ಜಾಗ ಇಲ್ಲೇ ಇದೆ. ಹಾಗೆ ನೆಕ್ಸ್ಟು ಎರಡನೇ ರೂಮಲ್ಲಿ ದೊಡ್ಡದಾಗಿ ಹಾಲ್ ಇದೆ, ಅಲ್ಲಿ ಸಹ ನಾನು ಎರಡು ಮಿಷನನ್ನು ಇಟ್ಕೊಂಡಿದ್ದೀನಿ. ಅದರ ಜೊತೆಗೆ ಒಂದು ಎಂಬ್ರಾಯ್ಡ್ರಿ ಮಿಷನ್ ಸಹ ಇದೆ. ಒಟ್ಟು ಟೋಟಲ್ ಮೂರು ಮಿಷನ್ ಇದೆ. ಹಾಗೆ ಕೆಳಗೆ ಕುತ್ಕೊಂಡು ಕಟ್ ಮಾಡೋದಕ್ಕೆ ಜಾಗ ಸಹ ಇದೆ. ಎಲ್ಲರೂ ಕೇಳಿ ಫ್ರೆಂಡ್ಸ್, ನೋಡಿ, ಫಸ್ಟ್ ಸ್ಟಾರ್ಟಿಂಗು ಬೆಳಗ್ಗೆ ಸ್ಟೂಡೆಂಟ್ ಬಂದವರು ಇದ್ರ ಮೇಲೆ ಸೈನ್ ಮಾಡಿಬಿಟ್ಟು ಎಷ್ಟು ಜನ ಇದ್ದಾರೆ, ಯಾವ ದಿನ ಬರ್ತಾರೆ, ಯಾವ ದಿನ ಬರಲ್ಲ ಅಂತ ಗೊತ್ತಾಗುತ್ತೆ. ಇದರಲ್ಲಿ ಸೈನ್ ಮಾಡಿಬಿಟ್ಟು ಅವರು ಸ್ಟಿಚಿಂಗನ್ನು ಶುರು ಮಾಡ್ತಾರೆ. ಕಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು. ಇದರಿಂದ ನಮಗೆ ಕರೆಕ್ಟಾಗಿ ಲೆಕ್ಕ ಸಿಗುತ್ತೆ. ಟೈಲರಿಂಗ್ ಕ್ಲಾಸ್ ಏನಾದರೂ ನೀವು ಮಾಡ್ತಾ ಇದ್ದೀರಾ ಅಂದರೆ ಈ ಮೆಥಡ್ ಫಾಲೋ ಮಾಡ್ಬೋದು. ನೋಡಿ, ಈಗ ಹೇಗಿರುತ್ತೆ ನಮ್ಮ ಟೈಲರಿಂಗ್ ಕ್ಲಾಸು ಅಂದರೆ ಬೆಳಗ್ಗೆ ಹತ್ತರಿಂದ ಸ್ಟಾರ್ಟ್ ಆಗುತ್ತೆ, ಹನ್ನೆರಡು ಗಂಟೆ ತನಕ ಒಂದು ಬ್ಯಾಚ್ ಆದರೆ, ಹನ್ನೆರಡು ಗಂಟೆಯಿಂದ ಎರಡೂವರೆ ಮೂರು ಗಂಟೆ ತನಕ ಇನ್ನೊಂದು ಬ್ಯಾಚ್ ಆಗುತ್ತೆ, ಎರಡು ಗಂಟೆಯಿಂದ ನಾಲ್ಕೂವರೆ ತನಕ ಇನ್ನೊಂದು ಬ್ಯಾಚ್ ಇರುತ್ತೆ. ಒಟ್ಟು ಟೋಟಲ್ ಒಂದು ಇಪ್ಪತ್ತೈದು ಜನ ಬರ್ತಾರೆ. ನೋಡಿ, ಎಲ್ಲರೂ ಸಹ ತುಂಬ ಚೆನ್ನಾಗಿ ಕಲಿತಿದ್ದಾರೆ. ಯಾರೇ ಆಗಲಿ ಫಸ್ಟು ಬ್ಲೌಸ್ ಹೊಲ್ದ ತಕ್ಷಣವೇ ಕ ಅವರು ಅವರು ಯಾರು ಅಮ್ಮಂಗಾಗಿರ್ಬೋದು, ಅಕ್ಕಂಗಾಗಿರ್ಬೋದು ಹೊಲ್ದಿರ್ತಾರಲ್ಲ, ಕರೆಕ್ಟ್ ಆಗುತ್ತೆ. ಸ್ಟೂಡೆಂಟ್ ಸಹ ಅಷ್ಟೇ ಇಂಟ್ರೆಸ್ಟಿಂದ ಕಲಿತಾ ಇದ್ದಾರೆ. ಕೆಲವರು ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ, ಬಾಡಿಗೆ ಮನೆ ಅಷ್ಟು ಚಿಕ್ಕದಾದ ಜಾಗದಲ್ಲಿ ಹೇಗೆ ಕಲಿಸ್ತೀರಾ ಅಂತ. ನಾನು ಅಂದ್ಕೊಂಡಿರೋದು ಇಷ್ಟೇ ಫ್ರೆಂಡ್ಸ್, ಮನಸ್ಸು ದೊಡ್ಡದಾಗಿರಬೇಕು, ಮನೆ ಚಿಕ್ಕದಾಗಿರಬೇಕು. ಎಲ್ಲ ನಮ್ಮ ಸ್ಟೂಡೆಂಟ್ಗಳು ಇಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ತುಂಬ ನೀಟಾಗಿ ಕಲಿತಾರೆ. ಅಂದರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಕಟಿಂಗಿನಾಗಿರ್ಬೋದು, ಸ್ಟಿಚಿಂಗಿನಾಗಿರ್ಬೋದು ಚೆನ್ನಾಗಿ ಮಾಡ್ತಾರೆ. ಅದೇ ರೀತಿ ತುಂಬ ಚೆನ್ನಾಗಿ ಮೂರು ತಿಂಗಳಲ್ಲೇ ಬ್ಲೌಸ್ ಆಗಿರ್ಬೋದು, ಫ್ರಾಕ್ಸ್ ಆಗಿರ್ಬೋದು, ಪ್ರತಿಯೊಂದು ಚೂಡಿ ಆಗಿರ್ಬೋದು ಕಲ್ತಿರ್ತಾರೆ. ಇಂಟ್ರೆಸ್ಟ್ ಇರೋರು ಇನ್ನೂ ಬೇಗ ಕಲ್ತ್ಬಿಟ್ಟು ತುಂಬ ನೀಟಾಗಿ ಫಿನಿಶಿಂಗ್ ಮಾಡ್ತಾರೆ. ಹಾಗೆಯೇ ನನಗೂ ಖುಷಿ ಆಗುತ್ತೆ. ಇವರೆಲ್ಲ ಬೆಳಗ್ಗೆಯಿಂದ ಸಂಜೆ ತನಕ ನನ್ನ ಜೊತೆಗಿರೋದ್ರಿಂದ ನನಗೆ ಸ್ವಲ್ಪನೂ ಬೋರ್ ಅಂತ ಅನಿಸಲ್ಲ. ಸಂಡೇನೇ ಸ್ವಲ್ಪ ನನಗೆ ಬೋರ್ ಅಂತ ಅನಿಸೋದು. ಇವತ್ತು ಒಂದು ಚಿಕ್ಕದಾದ ಕೇಕ್ ಪಾರ್ಟಿ ಇತ್ತು, ತುಂಬ ಚೆನ್ನಾಗಿ ಅನ್ನಿಸ್ತು. ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ಇದರಲ್ಲೂ ಸಹ ನಮ್ಮ ಫ್ರೆಂಡ್ಸ್ ಒಂದು ಕೆಲವು ಒಂದು ಐದಾರು ಜನ ಮಿಸ್ ಆಗಿದ್ದಾರೆ. ಅವರಿಗೆಲ್ಲ ಇನ್ನೊಂದು ಸತಿ ನಾನು ನನ್ನ ಯೂಟ್ಯೂಬ್ ಹಣ ಬಂದಮೇಲೆ ನಾನು ಪಾರ್ಟಿಯನ್ನು ಕೊಡಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲರೂ ಇದು ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಬ್ಯಾಚ್ ಕಮೆಂಟ್ ಆಗಿದೆ. ನಾನು ವಿಡಿಯೋದಲ್ಲಿ ಯಾ ನನಗೆ ಧರ್ಮಸ್ಥಳ ಸಂಘದಿಂದ ಆಫರ್ ಬಂದಾಗ, ಅಂದರೆ ಕಟ್ಟಿಂಗು ಸ್ಟಿಚಿಂಗು ಕಲಿಸೋದಕ್ಕೆ ಮೂವತ್ತು ಜನಕ್ಕೂ ಮೂರೇ ತಿಂಗಳಲ್ಲಿ ಪೂರ್ತಿ ಕಲಿಸಿದ್ದೆ. ಆಗ ನನ್ನ ಈ ಜರ್ನಿ ಸ್ಟಾರ್ಟ್ ಆಗಿದ್ದು, ಸಕ್ಸಸ್ ಆಗಿರೋದು. ಹಾಗೆ ನಾನು ಇನ್ನೇ ಬರುವ ಮುಂದಿನ ವಿಡಿಯೋದಲ್ಲಿ ನಾನು ಟೈಲರ್ ಹೇಗಾದೆ, ನನ್ನ ಟೈಲರ್ ಯಾರು ಮಾಡಿದ್ರು, ಟೈಲರಿಂಗ್ ಮೇಲೆ ಹೇಗೆ ಇಂಟ್ರೆಸ್ಟ್ ಬಂತು, ಟೈಲರಿಂಗಿಂದ ನನಗೆ ಎಷ್ಟೆಲ್ಲ ಒಳ್ಳೆಯದಾಗಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಈ ವಿಡಿಯೋ ಹೇಗೆ ಅನಿಸ್ತಿದೆ ಅಂತ ಲೈಕ್ ಮಾಡಿ. ಈ ವಿಡಿಯೋ ಲೈಕ್ ನೋಡಿಬಿಟ್ಟು ಇನ್ನು ಮುಂದಿನ ವಿಡಿಯೋದಲ್ಲಿ ನನ್ನ ಟೈಲರಿಂಗ್ ಜರ್ನಿಯನ್ನು ನಾನು ಹೇಳ್ಕೊಡ್ತೀನಿ. ನಾನು ಐವತ್ತು ರೂಪಾಯಿಯಿಂದ ಟೈಲರಿಂಗನ್ನು ಕಲ್ತಿರೋದು. ಫಸ್ಟ್ ನಾನು ಸೇರಿದಾಗ ಐವತ್ತು ರೂಪಾಯಲ್ಲಿ ಕಲ್ತಿರೋದು. ಟೈಲರಿಂಗ್ ಕೆಲಸನ ನಾನು ತುಂಬ ಹಠದಿಂದ ಮಾಡಿ ಈಗ ಟೈಲರಿಂಗ್ ಟೀಚಿಂಗ್ ಸಹ ಮಾಡ್ತಾ ಇದ್ದೀನಿ. ನೋಡಿ, ಇದು ನಮ್ಮ ಕ್ಲಾಸಲ್ಲೇ ಸ್ಟಿಚ್ ಮಾಡ್ತಾ ಇರೋದು ಬಫ್ ತೋಳು. ಫ್ರೆಂಡ್ಸ್, ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ನನಗೂ ಸಹ ಮೋಟಿವೇಶನ್ ಆಗುತ್ತೆ. ಇವತ್ತು ಈ ಚಿಕ್ಕ ವಿಡಿಯೋದಲ್ಲಿ ನಮ್ಮ ಟೈಲರಿಂಗ್ ಕ್ಲಾಸ್ ಬಗ್ಗೆ ಹೇಳಿದ್ದೀನಿ. ನನ್ನ ವಿಡಿಯೋ ನೋಡ್ತಿರೋ ಅಂತಹ ನನ್ನ ವ್ಯೂವರ್ಸ್ ಅಥವಾ ನನ್ನ ಫ್ರೆಂಡ್ಸಿಗೆ ನಾನು ಏನು ಹೇಳ್ತೀನಿ ಅಂದರೆ, ನೀವು ಟೈಲರಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಟೈಲರಿಂಗ್ ಜೊತೆಗೇನೆ ಬಟ್ಟೆ ವ್ಯಾಪಾರ ಆಗಿರ್ಬೋದು, ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಹಾಗೆ ನೀವು ಎಂಬ್ರಾಯ್ಡ್ರಿ ಆಗಿರ್ಬೋದು, ಅಥವಾ ಟೈಲರಿಂಗ್ ರಿಲೇಟೆಡೇ ಏನಾದರೂ ವಸ್ತುಗಳನ್ನು ಮನೆಯಲ್ಲೇ ಲೈನಿಂಗ್ ಆಗಿರ್ಬೋದು, ಫಾಲ್ ಆಗಿರ್ಬೋದು, ಟೈಲರಿಂಗ್ ಮೆಟೀರಿಯಲ್ಸನ್ನು ಮಾರೋದಾಗಿರ್ಬೋದು, ಈ ರೀತಿ ಮಾಡಿದಾಗ ಮತ್ತು ಯೂಟ್ಯೂಬ್ ಚಾನಲ್ ಮಾಡೋದಾಗಿರ್ಬೋದು, ಈ ರೀತಿ ಮಾಡಿದಾಗ ಟೈಲರಿಂಗ್ ಕೆಲಸ ಜೊತೆಗೆ ಇದರಲ್ಲೂ ಸಹ ಅರ್ನಿಂಗ್ ಆಗುತ್ತೆ. ಆಗ ನಾವು ಬೇಗ ಇಂಪ್ರೂವ್ಮೆಂಟ್ ಆಗ್ಬೋದು. ನನಗೆ ಫಸ್ಟೆಲ್ಲ ಈ ಥರ ಐಡಿಯಾಗಳು ಇರಲಿಲ್ಲ. ಆದರೆ ನಾನು ಯೂಟ್ಯೂಬ್ ಚಾನಲಲ್ಲೇ ಸಹ ನನ್ನ ಬೇರೆ ಫ್ರೆಂಡ್ಸ್ಗಳ ವಿಡಿಯೋದಲ್ಲೆಲ್ಲ ನೋಡಿಬಿಟ್ಟು, ಹೌದು, ನಾನು ಟೈಲರಿಂಗ್ ಒಂದೇ ಮಾಡಿದ್ರೆ ನಮಗೆ ಸಾಧ್ಯ ಆಗಲ್ಲ, ಅದ್ರ ಜೊತೆಗೆ ನಾವು ಬೇರೆ ಬೇರೆ ಅಂದರೆ ಬಟ್ಟೆ ಸೇಲ್ ಮಾಡೋದಾಗಿರ್ಬೋದು, ಇನ್ನು ಟೈಲರಿಂಗ್ ಕಲಿಸೋದಾಗಿರ್ಬೋದು, ಯೂಟ್ಯೂಬ್ ಚಾನಲ್ ಮಾಡೋದಾಗಿರ್ಬೋದು, ಹಾಗೆ ಟೈಲರಿಂಗ್ ರಿಲೇಟೆಡ್ ವಸ್ತುಗಳನ್ನು ನಾವು ಮಾರಾಟ ಮಾಡೋದ್ರಿಂದನೂ ಸಹ ನಾವು ಅರ್ನಿಂಗ್ಸ್ ಮಾಡ್ಬೋದು, ಸಕ್ಸಸ್ ಕಾಣ್ಬೋದು ಅಂತ ಹೇಳ್ಬಿಟ್ಟು ನಾನು ಇಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದೀನಿ. ನಾವು ಈಗ ಕಷ್ಟಪಟ್ಟರೆ ಮುಂದೆ ನಮಗೆ ಒಳ್ಳೆಯದಾಗೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.